खायला.
ಹಾಯ್ ಎಲ್ರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ, ಹೆಂಗದ್ರಿಪ್ಪ? ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದ್ವಿ. ಬರ್ರಿ, ಈ ವಿಡಿಯೋನ ಶುರು ಮಾಡೋಣ ಅಂತ. ಶುರು ಮಾಡೋದಕ್ಕಿಂತ ಮುಂಚೆಗೆ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್, ಈ ಚಾನಲನ್ನು ಹೊಸಬ್ರು ಯಾರು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
थोडं आपलं नाही ते.
ಯಾವುದಾದ್ರೂ ಒಂದು ವಿಡಿಯೋ ಒಂದು ಕಾರಣಕ್ಕೆ ಇಷ್ಟ ಆಗೇ ಆಗಿರ್ತೈತಿ. ಆ ವಿಡಿಯೋನ ನೀವು ದಯವಿಟ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದ್ರ ಮೂಲಕ ನಮ್ಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತಾ ಬರ್ರಿ, ಈಗ ವಿಡಿಯೋನ ಶುರು ಮಾಡೋಣ.
आपलं नाही ते.
ಇವತ್ತು ನೋಡ್ರಿ, ನಾವು ಏನು ಮಾಡಕತ್ತೀವಪ್ಪ ಅಂತಂದ್ರೆ ನಮ್ಮ ಮನೆ ಓಪ್ಲಿಂಗ್ ಗೃಹ ಪ್ರವೇಶದ ಡೇಟ್ ಫೈನಲಿ ಫಿಕ್ಸ್ ಆಗೈತೆ ನೋಡ್ರಿ. ಒಂದು ಸ್ವಲ್ಪ ಕನ್ಫ್ಯೂಷನಾಗನೇ ಇತ್ತದು ಹಂಗೆ ಅಂತೇಳಿ. ಸ್ವಲ್ಪ ಯಾಕೋ ಕ್ಯಾಮ್ರಾ ಬ್ಲರ್ ಬಂದಂಗೆ ಬರತೈತ್ರಿ. ಸೊ ಹಾಗಾಗಿ ನಾವೇನೋ ಇನ್ನೂ ಅದನ್ನು ಪೆಂಡಿಂಗ್ ಇಟ್ಕೊಂಡಿದ್ವಿ. ಇವಾಗ ಏನೈತ್ರಿ, ಬ್ಲೌಸ್ ಪೀಸ್ ಅವೆಲ್ಲನೂ ಕೂಡ ತೊಗೊಂಡು ಬಂದಿದ್ವಿ ನೋಡ್ರಿ. ಸೀರೆಗಳು ಎಲ್ಲನೂ ಏನದಾವಲ್ಲ,
मम्मी, त्याने तसं कसं केलं त्याने आपण तसंच करून टाकू म्हण. आणि त्याने कसं केलं तर आपण पण तसं करू म्हण. ते गोलच नाही आपल्याकडं.
ಹ್ಞೂ ಇವತ್ತು ನೋಡ್ರಿ ಏನಪ್ಪ ಅಂದ್ರೆ ಎಲ್ಲ ಪ್ಯಾಕಿಂಗ್ ನಡ್ದೈತೆ ನೋಡ್ರಿ.
ये खाडू मग ह्याच्यावर
ಬ್ಲೌಸ್ ಪ್ಯಾಕಿಂಗ ಮತ್ತು ಅಕ್ಕಿಗೂ ಹಾಕಕ್ಕೆ ಸಣ್ಣ ಪಾಕೆಟ್ಗಳು ಯಜಮಾನ್ರು ತೊಗೊಂಡು ಬಂದಿದ್ದಾರೆ. ಸೊ ಅದು ಸೆಪ್ರೇಟ್ ಇದು ಸೆಪ್ರೇಟ್ ಹಾಕಮ್ಮ ಏನಂತಕ್ಕೆ ಸದ್ಯ ಮಗುದು ನಂದು ಡಿಸ್ಕಸ್ ನಡ್ದೈತಿ.
ते नको.
ಸೊ ಇವಾಗ ಏನೈತ್ರಿ, ಎಲ್ಲ ಪ್ಯಾಕಿಂಗ್ ಮಾಡಿ ಎಲ್ಲ ಸೀರೆಗಳು ಮತ್ತು ಪ್ಯಾಂಟ್ ಪೀಸ್ ಎರಡು ಪೀಸ್, ಟವಲು, ಟೋಪಿ ಇವನ್ನೆಲ್ಲನೂ ಕೂಡ ಹಾಕಿ ಫಿಕ್ಸ್ ಮಾಡಿ ಇಟ್ರಾಯ್ತು ಅಂತ ಹೇಳಿ. ಸೊ ಇವಾಗ ಬರ್ರಿ, ಬಡ ಬಡ ಕೆಲಸಗಳನ್ನ ಮಾಡ್ಕೊಳಮಂತ.
हे तर निघे.
ಈಗ ಎಲ್ಲನೂ ಟವಲ, ಟೋಪಿ, ಸೀರೆ, ಪ್ಯಾಂಟ್ ಪೀಸ್, ಶರ್ಟ್ ಪೀಸ್ ಜೋಡಿಸಿಡ್ಬೇಕಂತಂದೇನ್ರಿ. ಮೊನ್ನೆ ಟವಲ್ ಟೋಪಿ ತೊಗೊಂಡು ಬಂದೀವಿ ನಾವು ನೋಡ್ರಿ. ಕಡಿಮೆ ಮಂದಿಗೆ ಮಾಡಿದ್ರು ಸ್ವಲ್ಪ ಬೆಟರ್ನ ಮಾಡಬೇಕು. ಸುಮ್ಮನೆ ಕಾಡೋ ದೇವ್ರ ಕಾಟ ಕಳ್ದಂಗೆ ಮಾಡಿಟ್ರು ಉಪಯೋಗ ಇರಂಗಿಲ್ಲ ನೋಡ್ರಿ. ಕೆಲವು ಮಂದಿ ಹೆಂಗಿರ್ತಾರಂದ್ರೆ, ನಾವು ಹುಚ್ಚೆ ನೋಡಿಲ್ಲ, ಈಗ ನೋಡತ್ತೀನಿ ಮನ್ಯಾಗ ಆಯರ್ ಸೀರೆಗಳು, ಪ್ಯಾಂಟ್, ಟವಲ, ಟೋಪಿ ಹಿಂಗಿರ್ತಾವೆ ನೋಡ್ರಿ. ಇಲ್ಲಿ ಕೆಲವು ಆಯರಿದು ಇನ್ನೊಬ್ರು ಮಾಡಿರೋಂಥ ಆಯರಿ ಟೋಪಿಗಳು ನೋಡ್ರಿ, ಇಷ್ಟು ಹೊಲಸಾಗ್ಯಾವ. ಇವ್ನ ಹೆಂಗಾರ ಇನ್ನೊಬ್ರಿಗೆ ಮಾಡ್ತಾರ ನನಗೆ ಅನ್ಸೈತೆ ನೋಡ್ರಿ. ಎಲ್ಲ ಕಲಿ ಬಿದ್ದಾವ್,
नीट दिसेना ते.
ಕಾಣಕತ್ತಿಲ್ಲ, ಹೋಗ್ಬಿಡು. ಕಲಿ ಬಿದ್ದಾವ್ರಿ. ಹೊಲಸು ಅಂದ್ರೆ ಹೊಲಸು, ಹಿಂಗೆ ನಾವು ಕೈಲೇ ಹಿಂಗೆ ಒರೆಸ್ಕೊಂಡಿರ್ತೇವಲ್ಲ ಮಸಿ ಅರಿವಿ, ಸೇಮ್ ಮಸಿ ಅರಿವಿನ ಆಗ್ಯಾವ್ರಿ ಟೊಪ್ಪಿ. ಇಂಥವು ಮಾಡ್ಯಾರ ನಮಗೆ ಯಾರೋ ಎಲ್ಲೆಲ್ಲೋ ಹೋಗಿದ್ದು ಕಾರ್ಯಕ್ರಮದ್ದು. ಆದ್ರೆ ಇನ್ನೊಂದು ಮರಿಲಾರ್ದಂಥ ಒಂದು ಏನು ನನಗೆ ಸೀರಿದು ಐತಪ್ಪ ಅಂದ್ರೆ ತೋರಿಸ್ತೀನಿ ನಿಮಗೆ. ಇದು ಸೀರೆ ರೀ, ಇದು ನೋಡಕ್ಕೇನು ಕಲರ್ಫುಲ್ಲಾಗಿ ಕಾಣಿಸ್ತಿರ್ಬೋದು ನಿಮಗೆ, ಬಟ್ ಈ ಸೀರೆ ನನಗೆ ಯಾಕೆ ಅಷ್ಟು ನೆನಪು ಉಳ್ದೈತಿ. ಇಷ್ಟೆಲ್ಲ ಆಯ್ರದೊಳಗೆ ಭಾಳ ಸೀರೆಗಳು ನೆನಪಿಲ್ರಿ ನನಗೆ ಆಯ್ರಿ ಸೀರೆಗಳು. ಯಾಕಂದ್ರೆ ಉಡೋದೂ ಇಲ್ಲ, ಅವ್ರು ತಂದಾರ ಹಂಗೆ ಪ್ಯಾಕಿಂಗ್ನಾಗ ಕೊಡ್ತಾರ, ತಂದು ಹಂಗೆ ಇಟ್ಬಿಡ್ತೀವಿ. ಸೊ ಯಾರಿಗಾರ ಮಾಡೋದಿದ್ರು ನಾವು ಚಲೋದ್ರಾಗ ತಂದು ಮಾಡಿರ್ತೀವಿ ಮನೆಯೊಳಗೆ. ಈ ಸೀರೆ, ಈ ಜಂಪರ ನೋಡ್ರಿ, ನಗು ಬರತ್ತದ ನನಗೆ ನೋಡ್ರಿ.
ಈ ಜಂಪರ ಅವ್ರವ್ರು ಇದ್ರ ತಕ್ಕಂಗೆ ಮಾಡಿರ್ತಾರೆ ಫ್ರೆಂಡ್ಸ್. ನಾನು ಯಾರಿಗೂ ಹೆಸರು ಇಡಕ್ಕೆ ಹೋಗಲ್ಲ, ಮತ್ತು ಯಾರಿಗೂ ಕಮ್ಮಿನೂ ಅಂತ ಹೇಳಕ್ಕೆ ಹೋಗಲ್ಲ, ಹೆಚ್ಚುನೂ ಅಂತ ಹೇಳಕ್ಕೆ ಹೋಗಲ್ಲ. ಒಂದು ಇನ್ಸಿಡೆಂಟ್ ನಡೆದಿತ್ತು. ಏನಂತಂದ್ರೆ ಮದುವೆ ರೀ ಫ್ರೆಂಡ್ಸ. ಆ ಮದುವೆ ಯಾಕೆ ಇಷ್ಟು ಮೆಮೊರಿಯಾಗಿ ಉಳ್ಕೊಂಡದ ನನಗೆ ಇದು ಸೀರೆ ಜಂಪರ್ ಅಂದ್ರೆ, ಪಿಲ್ಯನ್ ಹೋಟ್ಲಿದ್ದೇನು ರೀ. ಪಿಲ್ಯನ್ ಹೋಟ್ಲಿದ್ದಂಥ ಟೈಮ್ದಾಗ ಫ್ಯಾಮಿಲಿ ಒಳಗೆ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ ಇದ್ದಾಗ ನಮ್ಮ ಕಾರ್ ಇತ್ತು ರೀ. ಆ ಕಾರ್ ತೊಗೊಂಡು ಫಂಕ್ಷನ್ಗೆ ಹೋಗಿದ್ವಿ ನಾವು. ಹೋಟ್ಲಿದ್ದೆ ನನ್ನ ಪಿಲ್ಯಾಗ ಫುಲ್ಲು ವಾಮಿಟ್ ನನಗೆ. ವಾಮಿಟ್ ಅಂದ್ರೆ ಗಾಡಿ ತರಬಿಸ್ಕೊಂಡು ತರಬಿಸ್ಕೊಂತ ಹೋಗಿವು, ಅಷ್ಟು ವಾಮಿಟ. ಮತ್ತು ಬಿಡ್ಲಾರ್ದಂಥದ್ದು ಫ್ಯಾಮಿಲಿ ಒಳಗೆ ಹಿಂದೆ ಇತ್ತು ನೋಡ್ರಿ. ಸೊ ಅದಕ್ಕಂತೇಳಿ ಅಷ್ಟು ಹೈರಾಣಾಗಿ ಹೋಗಿ ಮತ್ತು ನಾನು ಐದುನೂರ ಒಂದು ರೂಪಾಯಿ ಆಯ್ರಿ ಹಾಕಿದ್ದೀವಿ ರೀ. ನಮ್ಮ ಯಜಮಾನ್ರು ನಾವು ಎಲ್ಲರೂ ಹೋಗಿದ್ವಿ. ಐದುನೂರ ಒಂದು ಆಯರಿ ಹಾಕಿದ್ವಿ. ಮತ್ತು ಅಷ್ಟು ಕಷ್ಟ ಇದ್ರೂ ಇರಲಿ ಇರಬೇಕು ಆತ್ಮೀಯರು ಅಂತ ಕೇಸಿನ ಹೋಗಿದ್ವಿ ನಾವು. ಆದ್ರೆ ಅಲ್ಲಿ ಏನು ನಡೀತು ಇನ್ಸಿಡೆಂಟ್ ಅಂದ್ರೆ, ನಾನು ಐದುನೂರ ಒಂದು ರೂಪಾಯಿ ಆಯರಿ ಮಾಡಿದೆ ನೋಡ್ರಿ. ನನಗೆ ಈ ಹಲ್ಕ ಸೀರೆ, ಜಂಪರ, ಟವಲ್ ಟೋಪಿ ರೀ. ಅದೇ ಟೋಪಿ ಹೊಲ್ಸಾಗಿತ್ತು ನೋಡ್ರಿ, ಎಲ್ಲ ಮಸಿ ಅರ್ಬಿ ಇದು ಮಾಡ್ಯಾರ. ನಮ್ಮ ಫ್ಯಾಮಿಲಿ ಒಳಗನೆ ಒಬ್ಬರು ಸಾವಿರದ ಒಂದು ರೂಪಾಯಿ ಮಾಡಿದ್ರು. ಅವ್ರಿಗೆ ಸೀರೆನೇ ಬೇರೆ ಕೊಟ್ಟರು. ಐದುನೂರ ಒಂದು ರೂಪಾಯಿ ಮಾಡಿದ್ದು ನನಗೆ ಸೀರೆನೇ ಬೇರೆ ಕೊಟ್ಟರು. ನನಗೆ ಅಲ್ಲಿವರೆಗೂ ಈ ಥರದ್ದು ಭೇದ ಭಾವನೆ ಆಗಿರ್ಬೋದ, ಇಲ್ಲ ಅವು ಕಮ್ಮಿ ಮಾಡಿದ್ರೆ ಕಮ್ಮಿ, ಹೆಚ್ಚು ಮಾಡಿದ್ರಿಗೆ ಹೆಚ್ಚಿ, ನನಗೆ ಈ ಥರದ್ದು ಒಟ್ಟ ನನಗೇನೋ ತಲೆಯಾಗದು ಇದ್ದಿದ್ದೇ ಇರಲಿ ಫ್ರೆಂಡ್ಸ. ಅಲ್ಲಿ ಹೋದ್ಮ್ಯಾಗ ಅಯ್ಯೋ ಹಿಂಗೂ ಜನರು ಇರ್ತಾರೇನೋ, ಈ ಥರನೂ ಮಾಡ್ತಾರೇನಪ್ಪ ಅನ್ನಂಗೆ ಹಂಚ್ಬಿಡ್ತೀರಿ ನನಗೆ ಒಂಥರ. ಇವಾಗ ಸಾವಿರದ ಒಂದು ನೂರು ರೂಪಾಯಿ ಯಾರ್ದು ಮಾಡ್ಯಾರ ನೋಡ್ರಿ, ಅವರು ಕೂಡ ಅವ್ರಿಗೆ ಅಷ್ಟೇ. ನಾನು ಐದುನೂರ ಒಂದು ರೂಪಾಯಿ ಏನು ಮಾಡಿ ನೋಡ್ರಿ, ನಾನು ಕೂಡ ಅವ್ರಿಗೆ ಅಷ್ಟೇ. ಮತ್ತು ಅವರು ತೀರಾ ಹತ್ರ ಸಂಬಂಧ, ನಾ ದೂರ ಸಂಬಂಧ ಹಿಂಗಿಲ್ರಿ. ನನ್ನದೇ ಆದಂಥ ರಿಲೇಷನ್ ಹೆಂಗೆ ಐತಿ, ಜೊತೆಗಿದ್ದವ್ರದ್ದು ಅದೇ ರಿಲೇಷನ್ನೇ ಇತ್ತು. ಆದ್ರೆ ರೊಕ್ಕ ಮಾತ್ರ ಆಯರಿ ಬೇರೆ ಬೇರೆ ಇತ್ತು. ಆ ರೊಕ್ಕದ ನೋಡ್ಕೊಂಡು ಆಯರಿ ಮಾಡಿದ್ರೆ ಹೊರತು ನಾವು ಇಷ್ಟು ಹೈರಾಣಾಗಿ ಬಂದಾರಪ್ಪ ಅಂತೇಳಿ ಅವರು ಅಷ್ಟೇ ಇವರು ಅಷ್ಟೇ ಅಂತೇಳಿ ಅವ್ರು ಥಿಂಕ್ ಮಾಡಲಿಲ್ಲ. ಅದಕ್ಕೆ ರೊಕ್ಕನೇ ನೋಡ್ರಿ ಎಲ್ಲದಕ್ಕೂ ಆಟ ಆಡಿಸುವಂಥದ್ದು ಅಂದ್ರೆ ರೊಕ್ಕ. ಕೆಲವ್ರ ಭಾಳ ಜನ ನನಗೆ ಪ್ರೀತಿಯಿಂದನೂ ಹೇಳ್ತಾರ, ಕೆಲವ್ರು ಒಂಥರ ಮಾತಿನಾಗ ಟ್ಯೂನ್ ಚೇಂಜ್ ಮಾಡಿ ಹೇಳ್ತಾರೆ, ಕ ನಮ್ಕಿನ್ನ ಕಮ್ಮಿ ಇದ್ದಾರ ನೋಡಿ ಜೀವನ ಮಾಡ್ಬೇಕಂತೇಳಿ. ಅದು ಬರೀ ಹೇಳಕ್ಕೆ ಕೆಲವು ಟೈಮ್ದಾಗ ಚಂದ್ರಿ, ಪ್ರೀತಿಯಿಂದನೂ ಹೇಳೋರದಾರ, ಅದನ್ನ ಅಕ್ಸೆಪ್ಟ್ ಮಾಡ್ಕೋತೀನಿ, ಸುಮ್ಮನೆ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ ನಿಜವಾಗ್ಲೂ. ಆದ್ರೆ ಪ್ರತಿ ಒಂದು ವಿಷಯಕ್ಕೂ ನಾವೇನೋ ಒಂದು ಮಾಡಬೇಕು, ಅದು ಮಾಡಿಲ್ಲ ಇದು ಮಾಡಿಲ್ಲ, ನಮ್ದು ಹಂಗೆ ಲೈಫ್ ಇಲ್ಲ ಹಿಂಗೆ ಲೈಫ್ ಇಲ್ಲ ಅಂತ ಕಾಮನ್ ಆಗಿ ಹಿಂಗೆ ಮಾತಾಡೋತ್ನಾಗ ಪ್ರತಿ ಒಂದಕ್ಕೂ ನಮ್ಮ ಬಗ್ಗ ಬೆಳೆಯೋ ರೀತಿ ಮಾತಾಡ್ತಾರೆ ಕೆಲವ್ರು ಫ್ಯಾಮಿಲಿ ಒಳಗನೆ, ನಮ್ಮ ರಕ್ತ ಸಂಬಂಧಿ ಒಳಗನೆ. ಹಂಗತೆ ಅನ್ನೋರ್ಗೆ ಇದೊಂದು ಉದಾಹರಣೆ ನೋಡ್ರಿ. ಐದುನೂರ ಒಂದು ಮಾಡ್ದವ್ರಿಗೆ ಬೇರೆ ಮಾನ್ಪಾನ, ಸಾವಿರದ ಒಂದು ಮಾಡ್ದವ್ರಿಗೆ ಬೇರೆ ಮಾನ್ಪಾನ. ನಾವು ಇನ್ನೊಬ್ರು ನೋಡಿ ಸಣ್ಣದಾಗಿ ನಮ್ಕಿನ್ನ ಸಣ್ಣವ್ರು ಇದ್ದಾರನ್ನ ಕೀಳಿದ್ದಾರ ನೋಡಿ ಬದುಕ್ಬೇಕಂತ ನಾವು ಅನ್ಕೊಂಡ್ರು ನಮ್ಮ ಮೇಲ್ಗಡೆ ಇರೋರು ಏನೇ ಮಾಡ್ತಾರೆ ನೋಡ್ರಿ, ಯಾರು ಹೆಚ್ಚಿಗೆ ಸ್ಟ್ಯಾಂಡರ್ಡ್ ಇರ್ತಾರ, ಯಾರು ಬಲ್ ರೊಕ್ಕ ಹೆಚ್ಚಿಗೆ ಇರ್ತಾವ ಅವ್ರಿಗೆ ಕೂಡ ಮಾನ ಮರ್ಯಾದೆನೇ ಬೇರೆ.
ಕಮ್ಮಿ ರೊಕ್ಕ ಮಾಡ್ದವ್ರಿಗೆ ಮಾನ ಮರ್ಯಾದೆನೇ ಬೇರೆ. ಇವಾಗ ರಕ್ತ ಸಂಬಂಧ ಅಂತಂದ್ರೆ ಇವಾಗ ಒಂದು ಸಪೋಸ್ ಒಂದು ನಿಮಗೆ ಉದಾಹರಣೆ ಹೇಳ್ತೀನಿ ನೋಡ್ರಿ. ನಮ್ಮ ನಾದಿಂದೇರು ಬರ್ತಾರೆ ಈಗ ಒಪ್ಲಿಂಗಿಗೆ. ಸೊ ದೊಡ್ಡ ನಾದ್ನಿ ಸಣ್ಣ ನಾದಿ ಅವರಿಬ್ರು ನನ್ನ ಗಂಡನ ಅಕ್ಕ ತಂಗಿ ಅಂದಿರೇ ಇರ್ಲಿಲ್ರಿ. ಈಗ ದೊಡ್ಡ ನಾದ್ನಿ ಸಣ್ಣ ನಾದ್ನಿ ಇಬ್ರದಾಗ ಹೆಚ್ಚು ಮಾಡ್ದರಿಗೆ ಒಳ್ಳೆ ಸೀರೆ ಮಾಡೋದು, ಕಡಿಮೆ ಮಾಡ್ದರಿಗೆ ಕಮ್ಮಿ ಸೀರೆ ಕೊಡೋದು, ಅಂದ್ರೆ ಸಾಧಾರಣ ಸೀರೆ ಕೊಡೋದು ಮಾಡಿದ್ರೆ ಅದು ಒಪ್ಪುತ್ತೇನ್ರಿ ಮನ್ಸ? ಮಾಡ್ತಾರೆ ಕೆಲವೊಬ್ರು, ಇಲ್ಲ ಅನ್ನಂಗಿಲ್ಲ. ಅಂದ್ರೆ ಅವ್ರು ಹೆಚ್ಚಿಗೆ ಮಾಡಿದ್ರೆ ಅವ್ರಿಗೆ ಚಲೋ ಸೀರೆ, ಇವ್ರು ಕಮ್ಮಿ ಮಾಡಿದ್ರೆ ಇವ್ರು ಸಾದಾ ಸೀರೆ. ಈ ಥರ ಹೆಂಗಿರುತ್ತೆ ನೋಡ್ರಿ. ರೊಕ್ಕದಾಗ ನಾ ಅಳಂಗಿಲ್ರಿ ಫ್ರೆಂಡ್ಸ. ನಾನು ಒಟ್ಟಿನಲ್ಲಿ ಅವ್ರು ನಮ್ಮ ಮನೆ ಹೆಣ್ಮಕ್ಳು, ಒಟ್ಟಿನಲ್ಲಿ ನನ್ನ ಗಂಡನ ಅಕ್ಕ ತಂಗಿರು. ಇದೊಂದೇ ರಿಲೇಷನ್. ರಿಲೇಷನ್ ಅಂದ್ರೆ ಒಂದೇ, ಇಬ್ರಿಗೆ ಒಂದೇ. ಆದ್ರೆ ಕೆಲವ್ರು ಹಂಗೆ ಮಾಡಲ್ರಿ, ರೊಕ್ಕ ಇದ್ದವ್ರಿಗೆ ಒಂದು, ಇಲ್ಲದರಿಗೆ ಒಂದು. ದಯವಿಟ್ಟು ಯಾರಾದರೂ ನಿಮಗೆ ಆ ಥರ ಮಾಡಿ ನಿಮ್ಗೆ ಕಮ್ಮಿ ಪನ್ ಆಗಿತ್ತಪ್ಪ ಅಂದ್ರೆ ಒಂದೇ ಒಂದು ನೆನಪಿನಾಗ ಇಡ್ರಿ ಫ್ರೆಂಡ್ಸ. ಎಲ್ಲರ ದಿನಗಳು ಒಂದೇ ಥರ ಇರಂಗಿಲ್ಲ. ಮ್ಯಾಗಿದ್ದವ್ರು ತಳಗೆ ಬರ್ಬೋದು, ತಳಗಿದ್ದವ್ರು ಮ್ಯಾಗ ಹೋಗ್ಬೋದು. ಸೊ ಹಾಗಾಗಿ ಯಾರಿಗಿನೂ ಮಾಡೋದಿದ್ರೆ ಸರ್ ಸಂಗಟ ಮಾಡಬೇಕು, ಇಲ್ಲಿಕಂದ್ರೆ ಬಿಟ್ಟು ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ. ನಾನು ಯಾರಿಗೂ ಭೇದ ಭಾವನ ಮಾಡೋಕೆ ಹೋಗಲ್ಲ. ಸೊ ಇವು ನೋಡ್ರಿ ಸ್ಟವ್ ಎಲ್ಲನೂ ಸರ್ ಸಂಗಟ ತೊಗೊಂಡು ಬಂದೀನಿ. ಬ್ಲೌಸ್ ಪೀಸನ್ನು ಕೂಡ ಎರಡು ಡಜನ್ ತೊಗೊಂಡು ಬಂದೀನಿ. ಈಗ ಅವನ್ನೆಲ್ಲ ಪ್ಯಾಕ್ ಮಾಡ್ತೀನಿ, ಮತ್ತೆ ಸಿಗೋಣ.
ಮಕ್ಕಳು.
ಅಲ್ಲಿ ನೋಡ್ರಿ ಎಲ್ಲಾರ್ದು ಅವ್ರವ್ರದ್ದು ಹೆಸರು ಬರೆದು ಸೊ ಆ ಕಡೆ ಎಲ್ಲ ಲೈನ್ ಸೀರೆ ಇಟ್ಟಿವ್ರಿ. ಸೀರೆ, ಜಂಪರ, ಟವಲ, ಟೋಪಿ, ಪ್ಯಾಂಟ್ ಪೀಸ, ಶರ್ಟ್ ಪೀಸ್ ನೋಡ್ರಿ ಎಷ್ಟಾಗ್ಯಾವ ನೋಡ್ರಿ ಎಲ್ಲ ಸೇರ್ಕೇಸಿ ಹದಿನೆಂಟು ಮಂದಿವು ನೋಡ್ರಿ ಅವು. ಈ ಥರ ರೆಡಿ ಮಾಡಿ ಇಟ್ಟಿವ್ರಿ. ಇವೆಲ್ಲ ಹಂಗೆ ಬ್ಲೌಸ್ ಪೀಸ್ಗೂ ನೋಡ್ರಿ. ಮತ್ತು ಬಂದು ಬೇರೆ ಈಗ ಬೇಕಾದವ್ರಿಗೆ ಹೇಳಿರ್ತೀವಿ ನೋಡ್ರಿ, ಅವರಿಗೆಲ್ಲ ಈಗ ಬ್ಲೌಸ್ ಪೀಸ ಮತ್ತು ಅಕ್ಕಿನೂ ಕೂಡ ಹಾಕಿ ಈ ಥರ ಪ್ಯಾಕ್ ಮಾಡಿ ಇವು ಒಂದಿಸಿ ಇಟ್ಬಿಡ್ತೀವಿ ರೀ. ಇವು ಎಲ್ಲ ಮೊನ್ನೆ ಎರಡು ಡಜನ್ ತೊಗೊಂಡು ಬಂದಿದ್ದೆ ನೋಡ್ರಿ.
ಇಲ್ಲ.
ಅಲ್ಲೆಲ್ಲ ಬಾಕ್ಸ್ ಖಾಲಿ ಆಗೈತಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟೀವಿ ರೀ. ಹಂಗೆ ಈ ಕಡೆಗೆ ನೋಡ್ರಿ ಐದು ಮಂದಿ ಮುತ್ತೈದೆಯರಿಗೆ ಮತ್ತು ಲಕ್ಷ್ಮೀ ಪೂಜೆಗೆ ಹಸಿರು ಕಣರಿ ಇವೆಲ್ಲ ಗ್ರೀನ್ ಕಲರ್.
ಮೋ ಏ ಮೋ ಇದು ಗಬ್ಬತಾನ ಗಬ್ಬು. ಹ್ಞೂ
ಸೊ ಇವನ್ನು ಕೂಡ ಈ ಥರ ರೆಡಿ ಮಾಡಿ ಇಟ್ಟಿದ್ದೀವಿ ನೋಡ್ರಿ. ಇವನ್ನೆಲ್ಲ ಈ ಸದ್ಯಕ್ಕೆ ಪ್ಯಾಕ್ ಮಾಡ್ಬೇಕಾ. ಇವು ಏನೈತೆ ನೋಡ್ರಿ, ಎಕ್ಸ್ಟ್ರಾ ಟವಲ, ಟೋಪಿ ಮತ್ತು ಎಕ್ಸ್ಟ್ರಾ ಒಂದು ನಾಲ್ಕು ಮನ್ಯಾಗಿದ್ದು ಸೀರೆಗಳು ಹಾಕೀನಿ ರೀ. ಅವೆಲ್ಲ ಕೊಂಡು ತಂದವು. ಮತ್ತು ಇರಲಿ ಎಮರ್ಜೆನ್ಸಿ ಹೆಚ್ಚು ಕಮ್ಮಿ ಅಂತೇಳಿ ಈ ಮನ್ಯಾಗಿದ್ದು ಏನದ ನೋಡ್ರಿ. ಇಲ್ಲೆಲ್ಲ ಸೀರೆಗಳು, ಟವಲ, ಟೋಪಿ, ಬ್ಲೌಸ್ ಪೀಸ್ ಇದ್ರೊಳಗೆ ಹಾಕಿಟ್ಟೀನಿ ರೀ. ಇದು ಎಕ್ಸ್ಟ್ರಾ ಇರಲಿ, ಯಾರಾದರೂ ಹೆಚ್ಚಿಗೆ ಮಂದಿ ಬಂದ್ರೂ ಈಗ ಹೊಸ ಮನೆ ಐತ್ರಿ, ಉಡ್ಸಿದ್ರೆ ಆಯ್ತು ಅಂತೇಳಿ ಇಲ್ಲಿ ತೆಗೆದಿಟ್ಟು ನೋಡ್ರಿ.
ಈಗ ಆಕಿ ಮಕ್ಕೊಂಡಾಯ್ತು. ಈ ಚಿಂತೆ ಇಟ್ಬಿಡ ಮಾಡತ್ತ.
ಅದ್ರ ತಕ್ಕಂಗೆ ಅದಕ್ಕೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡೀನಿ ರೀ. ಇದಕ್ಕೇನೆಲ್ಲ ಫಿಕ್ಸ್ ಮಾಡಿ ಇಟ್ಟಿಲ್ಲ, ಹಾಗೆ ಬಂದಂಗೆಲ್ಲ ಅಲ್ಲೇ ಟವಲ್ ಟೋಪಿ ಜೋಡಿಸಿ ಸೀರೆ ಜೊತೆ ಬ್ಲೌಸ್ ಪೀಸ್ ಹಾಕಿ ಕೊಟ್ಟರೆ ಬರ್ತದೆ ಕುಂಕುಮ ಹಚ್ಚ ಅಂತೇಳಿ. ಸೊ ಇವನ್ನ ಕಡೆಗೆ ತೆಗೆದು ಇಡ್ತೀನಿ ರೀ. ಇವನ್ನ ಈ ಈ ಒಂದು ಇದ್ರೊಳಗೆ ಇವನ್ನ ಹಾಕಿಬಿಡ್ತೀನಿ ನೋಡ್ರಿ. ಬಂದವ್ರಿಗೆ ಹಂಗೆ ಕುಂಕುಮ ಹಚ್ಚಿ ಕೊಡಕ್ಕೆ ಬರ್ತದೆ ಇವನ್ನ.
ಹಂಗೆ ಕಳ್ಸೋಕ್ಕೂ ಬರಲ್ಲಲ್ರಿ. ಹಾಗಾಗಿ ರಾತ್ರಿ ಲೇಟ್ ಆಗಿಬಿಡ್ತ್ರಿ ಅದೆಲ್ಲ ಮಾಡೋಷ್ಟೊತ್ತಿಗೆ. ಹಾಗಾಗಿ ಮತ್ತು ವಿಡಿಯೋನ ಕಂಟಿನ್ಯೂ ಆಗಿ ಮಾಡತ್ತೀನಿ ನೋಡ್ರಿ. ಸೊ ಅಲ್ಲೆಲ್ಲ ಮ್ಯಾಗ ಸ್ವಲ್ಪ ಧೂಳು ಐತೆ ನೋಡ್ರಿ, ಅದನ್ನೆಲ್ಲ ಧೂಳ ಗಿಳ ಎಲ್ಲ ಹೊಡ್ಕೊಂಡು ಸ್ವಲ್ಪ ಅವನ್ನೆಲ್ಲ ಮ್ಯಾಗ ಎತ್ತಿ ಬಿಟ್ರೆ ಕೆಳಗೆ ಜಾಗನೂ ಮೈ ಈಡ್ ಇದಂಗೆ ಆಗ್ತದೆ. ಜೊತೆಗೆ
ಯಾರು ಎದಕ್ಕಿಟ್ಟಿದೆ?
ಮುರ್ಮುರಿ ಅದಾವು. चालू झाले गाडी, पण चार्जिंगचं हे पाहिजे ना. ಸೊ ಯಜಮಾನ್ರು ಇವತ್ತು ರವಿವಾರ ಐತೆ ನಾವು, ಸೋಮವಾರ ಐತ್ರಿ, ಸಾರಿ, ಸುಟ್ಟಿ ಐತ್ಲ. ಹಾಗಾಗಿ ಮತ್ತು ಅವರೆಲ್ಲ ಕಸ ಅದೆಲ್ಲ ಹುಡ್ಕೊಡತ್ತಾರ. ಪಿಲೂನ್ ಸಾಲಿ ಕಳ್ಸಿಲ್ರಿ, ಒಂದು ಕಾಲು ಬ್ಯಾನ್ ಅಂತನ ತನ ಅದಕ್ಕಂತೇಳಿ ಇವತ್ತೊಂದು ದಿನ ಇರಲಿ, ಮತ್ತು ನಡ್ದಾಡ್ ಮತ್ತು ಹೆಚ್ಚಿಗೆ ಬ್ಯಾನ್ ಆಯ್ತು. ಥಂಡಿ ದಿನ ಅದಾವ ನೋಡ್ರಿ, ಹಿಂಗಾಗಿ ಸೊ ಕಳ್ಸ್ಕೊಟ್ಟಿಲ್ಲ ಒಂದು ಸಾಲಿಗೆ, ಮನ್ಯಾಗನೇ ಅದಾನ. ಇಲ್ಲೆಲ್ಲ ಹಿಂಗತೆ ಎಲ್ಲ ಪ್ಯಾಕ್ ಮಾಡಿ ಇಟ್ಟು ನೋಡ್ರಿ. ಇವು ಏನೈತೆ ನೋಡ್ರಿ, ಇವು ಪಕ್ಕ ನಮ್ಮ ಇಡೀ ಫ್ಯಾಮಿಲಿ ಒಳಗೆ ಮಾಡುವಂಥವು. ಇಲ್ಲಿ ಸಪ್ರೇಟ್ ಒಂದು ಚೀಲಾಗ ಇಟ್ಬಿಟ್ಟಿನಿ. ಇಲ್ಲಿ ಏನೈತೆ ನೋಡ್ರಿ, ಸ್ವಲ್ಪ ಎಕ್ಸ್ಟ್ರಾ ಸೀರೆಗಳು, ಬ್ಲೌಸ್ ಪೀಸ, ಟವಲ, ಟೋಪಿ, ಮತ್ತು ಈಗ ಬಂದರಿಗೆ ಹೊಸ ಬ್ಲೌಸ್ ತಂದು ನೋಡ್ರಿ, ಅವು ಮಾಡವು ಎಲ್ಲನೂ ಇದ್ರೊಳಗೆ ಇಟ್ಟೀನಿ. ಇದ್ರೊಳಗೆ ಏನೈತಿ, ಇಲ್ಲಿ ಲಗ್ನ ಪತ್ರಿಕೆ, ಸಾರಿ, ಈಗ ಪತ್ರಿಕಾ ಕೊಡಕ್ಕೆ ಹೋಗೋತ್ನ್ಯಾಗನೇ ಸ್ವಲ್ಪ ಮಂದಿಗೆ ಸೀರೆ ಆಯ್ರಿ ಮಾಡಿದ್ರೆ ಆಯಿತು ಅಂತೇಳಿ ಅವನೇನೈತಿ ಇಲ್ಲಿ ಇಟ್ಟು ನೋಡ್ರಿ.
ಇದು ಕಟಾವದ ಅಲ್ಲೇ ಹೊತ್ತು. ಹಾಂ, ಗುರ್ಕರ್ ತಗೋದೆಲ್ಲ ಹಾಕಿ ಏ ಕೊಡ್ರ ಈ ಕಡೆ.
ಕೊಡಲಿ. ಇದ್ರೊಳಗೆ ಒಂದು ದೊಡ್ಡದು ಕ್ಯಾರಿ ಬ್ಯಾಗ್ ಇಟ್ಟಿನ್ರಿ.
ಹ್ಞೂ,
ಯಾವತ್ತೂ ಥರ ಕ್ಯಾರಿ ಬ್ಯಾಗ್ ನನಗೆ ನೆನಪಿದ್ದಿಲ್ಲ ಅಂದ್ರೆ ನೀವೇ ನೆನ್ಪು ಮಾಡ್ರಿ. ನನ್ನ ತಲೆಗೆ ಏನೂ ಉಳಿಯಲಾಗೈತ್ರಿ ಈ ಸದ್ಯಕ್ಕೆ ರೀ. ಯವ್ವಾ ವಜ್ವಾ, ನನ್ನ ಮಗಳಿಗೆ ಹೇಳಕತ್ತೀನಿ, ಇಲ್ಲ ಅದೇ ಇಟ್ಟಿನಿ, ಇಲ್ಲಿ ಇದೇ ಇಟ್ಟಿನಿ, ಅವ್ವ ನೀನಾರು ನೆನ್ಪು ಮಾಡಂತೇಳಿ. ಅಲ್ಲೇ ಇಟ್ಟಿರ್ತೀನಿ, ಓಡಾಡ್ತಿರ್ತೀನಿ ನಾನು. ಇಡ್ರಿ ಇಡಿಲ್ಲ ನಾನು
ಇದಕ್ಕೆ ಹೊರಗೆ ಇಡು ಎಲ್ಲ. ಇದಕ್ಕೆ ಕಟ್ಲುಕ್ ಏನ್ ಇರ್ತಾವ ಒಂದು.
ಕಟ್ಟು ಕೊಡ್ಲಿ ನಿಮ್ಗೆ. ಕಟ್ಟುಕ ಏನಿಲ್ಲ ಬಾರಪ್ಪ ಮನ್ಯಾಗ. ಹ್ಞೂ, ಅದ್ರ ಮ್ಯಾಗ ಏನ್ರ ಮುಚ್ಚಿಬಿಡಮೇನ? ಅವು ಸ್ವಲ್ಪ ಇದು ತರಬೇಕು ಅವು. ಏನಂತೀರಿ? ಇವತ್ತು ತರ್ತೀನಿ ರೀ. ಇವತ್ತು ಬಟ್ಟೆ ಕಟ್ಟಕ್ಕೆ ದಾರ ಮತ್ತು ಹಿಂಗತ್ತೆ ಯಾವ್ದಾದ್ರು ಪಿಚ್ಬಿಗಳು ಈಗ ಬೇಕೇ ಅಲ್ರಿ. ನಾಳೆ ಎಲ್ಲ ಅಷ್ಟು ಲಗೇಜ್ ತೊಗೊಂಡು ಹೋಗತ್ನ್ಯಾಗ ಅಷ್ಟು ಪ್ಯಾಕ್ ಮಾಡಕ್ಕೆ ಅದಕ್ಕೆ ಬೇಕಾಗ್ತದೆ. ಅವನ್ನೆಷ್ಟು ತೊಗೊಂಬರ್ಬೇಕು ದಾರಾನ.
ಮೇನ ಇಂಥವೇ ಇರ್ತಾವ್ರಿ, ನಾವು ಅದ್ರ ಕಡೆ ಲಕ್ಷ ಲಕ್ಷನೇ ಹಾಕಕ್ ಹೋಗಲ್ಲ. ದೊಡ್ಡ ದೊಡ್ಡ ಏನಿರ್ತಾವ ಅದು ಇದು ಅಂತ ಹಾಕ್ತೀವಿ. ಇವು ಸಣ್ಣ ಸಣ್ಣದನೇ ನಮಗೆ ಮೇನ್ ಟೈಮಿಗೆ ಬೇಕಾಗ್ತಿರ್ತಾವ. ಇದೇನು ಅಡವ ಇಡ್ತೀರೇ ನಾವು ಅಡವನೇ ಇಡ್ತೀರೇನು ನೋಡ್ರಿ. ಹಾಂ,
ತುಂಬ.
ಅದು ಮತ್ತೆ ಅಳಗಾಡ್ತದಂತೀನಿ ಪಿಲ್ಯ, ಉಡಿ ಹೊಡಿತಾನ್ರಿ ಪಿಲ್ಯ.
ಆಗಲ್ಲ ತೊಂಬ ನೀ. ಹಾಂ, ಏನಾಗಲ್ಲ ತೊಂಬ. ಅವೇನು ವಜ್ಜಿ ಸಾಮಾನು ನೀನು. ಏ ಹುಡುಗ ತುಳಿಬೇಡ.
ಓಕೆ, ಸಿಗೋಣ. ಎರಡು ಬ್ಯಾಗ ತೊಳ್ದೆ ನೋಡ್ರಿ ಫ್ರೆಂಡ್ಸ. ಹೊಲಸು ಭಾಳ ಆಗಿದ್ದೀವ್ರಿ ಇವು. ಇವು ಇದ್ರೊಳಗೆ ಏನೈತಿ, ನಾವು ನಾಳೆ ಬೇರ್ ಮಾಡುವಂಥ ಅರ್ಬಿಗಳು ಮತ್ತು ನಮಗ ನಮ್ಮವ್ವ ಮಾಡೋ ತಯಾರಿಗಳನ್ನ ಇದ್ರೊಳಗೆ ಹಾಕಿ ಒಂದು ತಟ್ಟಿ ಫಿಕ್ಸ್ ಮಾಡಿ ಇಟ್ಟು ಬಿಡ್ತೀನಿ. ಅಂದ್ರೆ ಸೇರಿ ಆಗತ್ತ. ಮತ್ತು ಇದ್ರಾಗ ಏನಾದ್ರ ಏನಾದ್ರ ಅದಾವ್ರಿ, ಇನ್ನ ಅದಾವ ನನ್ನ ಈಗ ಒಂಥರ ಸ್ವಲ್ಪ ಗಾಳಿ ಬೆಂಕಿ ಅರ್ಧಂಬರ್ಧ ಬಿಸಿಲು ಬಿಸಿಲು ಹಾಕತೈತಿ. ಒಂದ್ ತುಟ್ಲೆ ತೊಳೆದಿಟ್ನಪ್ಪ ಅಂತಂದ್ರ ಒಣಗ್ತಾವ್ರಿ ಇವು. ಮತ್ತೆ ಲೇಟ್ ಭಾಳ ಹಿಡಿತಾವ, ಟೈಮ್ ಹಿಡಿತಾವ ಇವು. ಅದಕ್ಕಂತೇಳಿ ಈಗ ಅದು ಆಲ್ರೆಡಿ ನೀರು ಅನ್ನಕತ್ತೈತಿ. ಸೊ ಇದಿಷ್ಟು ಒಣಗ್ ಒಣಗ ಹಾಕ್ತೀನಿ ರೀ, ಮತ್ತೆ ಸಿಗೋಣ.
ಚಾಯ್ ಮಾಡಿ ನೋಡ್ರಿ ಈಗ ಯಜಮಾನ್ದು ಜಳಕಾಗೈತ್ರಿ. ಸೊ ಅವರಿಗೋಸ್ಕರ ಚಹಾ ಮಾಡ್ಕೊಡಂದ್ರು. ಹಂಗಾಗಿ ಈಗ ಸ್ವಲ್ಪ ಹಾಲು ಉಳ್ದಿದ್ರಿ ನಿನ್ನೆದು, ಅದ್ರಾಗನೇ ಇಷ್ಟಿಷ್ಟು ಎರಡೆರಡು ಗುಟ್ಟುಗು ಮಾಡಿ ನೋಡ್ರಿ.
ಕೆಳಗೆ ಬಾ, ಕೊಡ್ತೀನಿ. ತೊಳ್ಕೊತ ಬಾ, ಫಾಸ್ಟ್ ಫಾಸ್ಟ್ ಬಂದು ಕೊಡ್ತೀನಿ.
ಫಾಸ್ಟ್ ಕೊಡಕ್ಕ.
ಇಳಿ ಇಳಿ ತೋ ನಡಿ ಪಟ್ಟದಶಿನಿ.
ಅದು ಯಾಕೆ ಸ್ವಲ್ಪ ನರದ ಮ್ಯಾಗ ಬ್ಯಾನ್ ಆಗೈತೇನ್ರಿ ಪಿಲ್ಲು, ಇನ್ನು ಸ್ವಲ್ಪ ನಡ್ಯಕ್ಕೆ ಇದು ಮಾಡತ್ತನ್ರಿ. ಹಂಗಾಗಿ ಅವನಿಗೆ ಇವತ್ತು ಶಾಲೆಗೂ ಕೂಡ ಕಳಿಸ್ಲಿಲ್ಲ. ಬ್ಯಾಡ ಅಂತಾರೆ ಯಜಮಾನ್ರು, ಹೋಲ್ ಬಿಡೆ ನೀನು ಅಂಥೇಳಿ. ನಾನು ಜಗಳ ಮಾಡಿದೆ, ಇಲ್ಲ ಹಂಗೆ ಬಿಟ್ಕೊಂತ ಕುಂದಿರ್ತೀರಿ ಅಂತೇಳಿ ಕಿಸಿ. ವಾತಾವರಣ ಸರಿ ಇಲ್ಲ, ಶಾಲ್ಯಾಗ ಹೊಸ್ತು ನೆಮ್ಮ ಕೆಮ್ಮ ನೆಗಡಿ ಉರಿ ಬಂದ ಹುಡುಗರಿಗೆ ಬೇಡ, ಒಂದು ಕಾಲು ನಂಗಾಗೈತೆ ಅಂತಂದ್ರು. ಹಂಗಾಗಿ ನಾನು ಕೈ ಬಿಟ್ಟೆ ನೋಡ್ರಿ. ನಾನು ಎರಡು ಬ್ಯಾಗ್ ಒಗೆದು ಹಾಕಿನಲ್ಲಿ. ಮವ್ವ ಅಲ್ಲೊಂದು ಹಾಕೀನಿ ರೀ, ಅಲ್ಲೊಂದು ಹಾಕೀನಿ. ಮಗಳು ಮಗ ನಮ್ಮ ಯಜಮಾನ್ರು ಇವಾಗ ಬಾಯ್ ಮಾರ್ಕೆಟ್ಗೆ ಹೊಂಟಾರ ನೋಡ್ರಿ ಮೂರು ಮಂದಿ.
ಬಾಯ್.
ಪಿಲ್ಲೆ ಅವಕ್ಕನೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅಯ್ಯೋ ಇವತ್ತು ನೀರೊಂದು ಬಂದಾವ ನೋಡ್ರಿ.
ಹ್ಞೂ ನೀ ಲಗುಟ್ ಬಂದು ಓಡಾಡ್ದು ಕಾಲು ಸರಳ ನಡ್ದು ಅಂದ್ರೆ ನಿನಗೆ ಸೈಕಲ್ ಕೊಡಿಸ್ತೀನಿ ಅಂತ ಅನ್ನತ್ತೀನಿ ಅವನಿಗೆ. ಅಂದ್ರೆ ನೋಡ್ಬೇಕು, ಅಂದ್ರೆ ಕೆಲವು ಹುಡುಗರು ಹೆಂಗಂದ್ರೆ ಸ್ವಲ್ಪ ಜಾಸ್ತಿ ಪ್ರೀತಿ ಮಾಡ್ತಿರ್ತೀವಿ ನೋಡ್ರಿ. ಒಮ್ಮೊಮ್ಮೆ ಮುದ್ದ ಮಾಡ್ದಂಗೆ ಮಾಡ್ತಿರ್ತಾರ, ಸ್ವಲ್ಪ ಏನಾದರೂ ಭಾಳ ತ್ರಾಸ ಆದಂಗೆ ಮಾಡ್ತಿರ್ತಾರ. ಹಂಗಾಗಿ ಅಂದ್ರೆ ಸೈಕಲ್ ಕೊಡಿಸ್ತಾರೆ ಮಮ್ಮಿ ಅಂತೇಳಿ ಪಟ್ ಪಟ್ ನಡಿತಾನೆ ಏನೋ ಅನ್ನೋದು ಒಂದು ಇದು ರೀ. ಟೆನ್ಷನ್ ಆದಂಗೆ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಒಂದು ಐದು ವರ್ಷದ್ದು ಇಂಜೆಕ್ಷನ್ ಮಾಡ್ಸ್ಕೊಂಬಂದಿದ್ವಲ್ಲ ಮೊನ್ನೆ, ಹಂಗಾಗಿ ಸಣ್ಣಗ ನಡ್ಯಕತ್ತಾನ್ರಿ ನಾವ. ನಡಿಯೋ ಪಟ್ ಪಟ್ಟ ಪಿಲು. ಹಾಂ, ಸ್ವಲ್ಪ ಹಿಂಗೆ ಮೀಡ್ದಂಗೆ ಮಾಡ್ತಾನ್ರಿ ಕಾಲವ. ಬಾವುನು ಇಲ್ಲ, ಗಂಟುನು ಇಲ್ಲ, ಏನಿಲ್ರಿ. ಬರಪಾಡ್ಸಿನಿ ಮತ್ತು ಕೊಬ್ಬರಿ ಎಣ್ಣೆ ಹಚ್ಚಿ ಬಿಸಿ ನೀರು ಹಾಕಿನಿ. ತು ಮಾರ್ಕೆಟ್ಲೆ ಜಾತ್ನೆ ಪಿಲು ಒಲ್ಲೆ ಅಂತ್ರಿ ಮಾರ್ಕೆಟ್ಗೆ ಹೋಗಕ್ಕೆ. ವಾರೇ ವಾ, ನೋಡ್ರಿ ಎಷ್ಟು ಐಷಾರಾಮಿ ಮುಕ್ಕೊಂಡೈತಿ ನೋಡ್ರಿ ಬೆಕ್ಕಲ್ಲಿ ಸಿಂಟೆಕ್ಸ್ ಮ್ಯಾಗ. ತಣ್ಣಗ ಗಾಳಿ ಬಿಟ್ಟೈತಿ ನೋಡ್ರಿ ಆರಾಮ್ಸೆ. ಯಾರೋ ಹಾಲು ಗೀಲು ಏನೋ ಹಾಕಿದ್ದಂಗೆ ಕಾಣಿಸ್ತಾರ. ಸಾಕಿದ್ ಬೆಕ್ಕಿದ್ದಂಗೆ ಐತ್ರಿ ಅದು. ಮನುಷ್ಯರ ರೂಢಿ ಭಾಳ ಐತಿ. ನಾನು ಇಲ್ಲಿ ಅದು ಮ್ಯಾಗ ಬಂತಂದ್ರೆ ಏನರ ಮಾತಾಡ್ಸಿದ್ನೆ ಮಾಡಿದ್ನೆ ಅಂದ್ರೆ ನನ್ನ ಕಡೆ ನೋಡಿ ಮಾವು ಮಾವು ಮಾಡ್ತಿರ್ತೈತಿ. ಎಷ್ಟು ಚಂದ ಕ್ಯೂಟಾಗಿ ಮುಕ್ಕೊಂಡೈತಿ ನೋಡ್ರಿ ಬೆಕ್ಕ. ನೋಡಕ್ಕನೇ ಒಂಥರ ಖುಷಿ ಅನ್ಸುತ್ತೆ ನೋಡ್ರಿ ಅದನ್ನು. ನೇಚರ್ ನೋಡ್ರಿ ಎಷ್ಟೊಂದು ಬ್ಯೂಟಿಫುಲ್ ಆಗಿರ್ತೈತಿ ನೋಡ್ರಿ ನಿಜವಾಗ್ಲೂ. ಆ ನೇಚರ್ದೊಳಗೆ ನಡೆಯುವಂಥವನು ಕೂಡ ಎಲ್ಲನೂ ಸುಂದರವಾಗಿಯೇ ಇರ್ತಾವೆ ನೋಡ್ರಿ ಫ್ರೆಂಡ್ಸ.
ನಾವು ಸಣ್ಣವರಿದ್ದಂಥ ಟೈಮ್ದೊಳಗೆ ಮಕ್ಕಳು ಆಟ ಆಡಿದ್ದು ನಮಗೆ ನೆನಪಿರಲ್ಲ, ಬಟ್ ನಮ್ಮ ಮಕ್ಕಳು ಮುಂದೆ ಅವ್ರು ಆಟ ಆಡಿರುವಂಥದ್ದು ನಾವು ನೋಡಿ ಖುಷಿ ಪಡ್ಬೇಕು ನೋಡಿರಿ.
ಹ್ಞೂ ಕಿತ್ರಿ ನೀ ಕಿತ್ತಾಕ್ ಬರಲ್ಲ ನಿಂಗೆ?
ಸೊ ಚೈಲ್ಡ್ಹುಡ್ಡು ಭಾಳ ಖುಷಿನೇ ಕೊಡ್ತೈತೆ ನೋಡಿರಿ ಫ್ರೆಂಡ್ಸ.
ಅವ್ರಿಬ್ರು ಹೆಂಗೆ ಕಿತ್ತಾರ ನೋಡಲ್ಲೇ
ಸೊ ಇದು ನಮ್ಮ ಅಕ್ಕನ ಮಗಳು ನೋಡಿರಿ, <laughs> ಚಂದ ಮಕ್ಕಳ ಜೊತೆಗೆ ನಮಗೂ ಮಕ್ಕಳಾಗಿರ್ಬೇಕು ಅನ್ನೋದು ಆಸೆ ಆಗ್ತೈತಿ.
ನೋಡಲ್ಲೇ. ಹಾಂ ಕಿತ್ ಹ್ಞೂ ಕಿತ್ತೇವ ಅವ ಬಂಗಾರಿ
ಸಣ್ಣ ವಯಸ್ಸಿನಾಗ ಏನೂ ಗೊತ್ತಾಗಲ್ಲ, ಯಾವಾಗ ದೊಡ್ಡವರಾಗಬೇಕಪ್ಪ, ದೊಡ್ಡವರಾದ್ಮ್ಯಾಗ ಏನಾಗ್ತೀವಿ ಅಂತ ಅನ್ಕೋತೀವಿ.
ಬಾರಿ ಅವ.
ಬಟ್ ದೊಡ್ಡವರಾಗಿ ತಿಳುವಳಿಕೆ ಬಂದ್ಮ್ಯಾಗ ಇನ್ನೂ ಸಣ್ಣವರಿದ್ದಾಗಿಂದೇ ಚಲೋ ಐತಪ್ಪ ಅಂತ ಅನ್ಕೊತೀವಿ.
ಹ್ಞೂ ಅಲ್ಲ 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 ಅಕ್ಕ ಹೆಂಗೆ ಹಿಡ್ಕೊಂಡು ನೋಡ್ ಚಿನ್ನಿ ಕೈಯಾಗ, ಹಂಗೆ ಹಿಡ್ಕೊ, ನೀನೇ ಹಿಡ್ಕೊ.
ಸೊ ಅದೇ ಥರ ನೋಡಿರಿ ಲೈಫ. ಸೊ ನೀವು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಾವೆ ನೋಡಿ ಎಂಜಾಯ್ ಮಾಡಿರಿ.
ಅಕ್ಕ ಹೆಂಗೆ ಹಿಡ್ಕೊಂಡು ನೋಡ್ ಚಿನ್ನಿ ಕೈಯಾಗ, ಹಂಗೆ ಹಿಡ್ಕೊ, ನೀನೇ ಹಿಡ್ಕೊ. ಹ್ಞೂ ವೆರಿ ಗುಡ್.
ನೋಡಿ ಫ್ರೆಂಡ್ಸ್, ನಾವು ಬೇಲೂರಿಗೆ ಬಂದೇವಿ. ನಮ್ಮ ಚಿಕ್ಕಮ್ಮ ಎಲ್ಲ ದೇವಸ್ಥಾನಕ್ಕಿಂತ ನನಗೆ ಇಲ್ಲೇ ಬಿಟ್ಬಿಡ್ರಿ, ಇಲ್ಲೇ ಇರ್ತನಲ್ಲಕತ್ತಾವಡ್ರಿ. ಅಟ್ಟೆ ಮಾಡ್ತೇವ್ರಿ ನಾವು ಈಗ ಇಲ್ಲೇ ಬಿಟ್ಟು ಹೋಕ್ಕೇವಿ.
ಹೇಳವ್ರಿ ಹೊಯ್ಸಳ ರಾಜಮನೆತನದವರು ಜಕಣಾಚಾರಿ ಕೆತ್ತಾರೆ ಅಂತ.
ಹೊಯ್ಸಳ ಮನೆತನದವರು ಜಗಣಾಚಾರ್ಯರ ಕೆತ್ಯಾರತ್ ನೋಡ್ರಿ. ಇವು ಎಲ್ಲ ನೋಡ್ರಿ ಎಷ್ಟು ಚಂದ ಕೆತ್ಯಾರ.
ಶಾಕಂತಲೆ ಸಂಬಂಧ ಕೆತ್ತಾನಂತ.
ಈಗಿನವ್ರು ಏನು ಕಂಪ್ಯೂಟರ್ ಮಿಷನ್ಲೇ ಮಾಡ್ತಾರ, ಆಗಿನವ್ರು ಎಲ್ಲ ಕೈಲೇ ಕೆತ್ಯಾರ ನೋಡ್ರಿ. ಇವನ್ನ ಪ್ರತಿಯೊಂದು ಇಂಚ್ ಬಿಡ್ಲಾರ್ದಂಗ ಡಿಸೈನ್ ಮಾಡ್ಯಾರ ನೋಡ್ರಿ.
ಅಲ್ಲೇ ಲೇ ಫೋಟೋ ತಗೊಳಕತ್ತಿಲ್ಲ, ಅದು ಲೈನ್ ಹೋಗಿತ್ತು, ಭಾರಿ ಮಸ್ತ್.
ಹಾ ಹ್ಞೂ
ಲೈನ್ ಒಂದೊಂದ್ ಲೈನ್ ಅದಲ್ಲ, ಅಷ್ಟೇ ತಗೋ, ಭಾರಿ ನೈಸ್ ಅದ ಅದ್ರಾಗ.
ಹೌದು, ನಂಗೆ ಫೋನ್ ಇದ್ದಿಲ್ಲಲ್ಲ ಅಲ್ಲಿ.
ತಡಿ, ನಾನೊಂದ್ ನಾನು.
इथं कसं आहे?
ಹಂಗೇನೆ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಮ್ಮ ಸಬ್ಸ್ಕ್ರೈಬರ್ ಸಿಸ್ಟರ್ ಅವರು ಶೇರ್ ಮಾಡಿದ್ರಿ ನನಗೆ. ಎಲ್ಲ ನೋಡಿದರು ಈ ಸದ್ಯಕ್ಕೆ ನೀರಿನ ಹಾವಳಿ ಅಂತೂ ಹೆಂಗೈತೆ ನೀವು ನೋಡ್ತೀರಿ ಟಿ ವಿ ನ್ಯೂಸ್ ಒಳಗದೆಲ್ಲನೂ ಕೂಡ. ಸೊ ಅವ್ರ ಊರಾಗೂ ಕೂಡ ಈ ಥರ ಹೊಳಿ ಬಂದೈತೆ ನೋಡ್ರಿ. ಹಾಗಾಗಿ ಅವರು ಕೂಡ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದರು. ಸೊ ನಿಮ್ಮ ಊರ ಕಡೆ ಅದೆಲ್ಲ ಮಳೆ ಇದೆ ಹೆಂಗೈತ್ರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಅಂದರೆ ಇವಾಗ ಹಳ್ಳ ಹೊಳಿ ಇದು ಸಮೀಪಿರುವಂಥ ಊರುಗಳಿಗೆ ಒಮ್ಮಿದಮ್ಮಲ್ಲೇ ಆಗಲೇ ರಾತ್ರಿ ಯಾವಾಗ ಮ್ಯಾಲಿಂದ ಮಳೆ ಜೋರು ಆಯ್ತಂದ್ರೆ ಯಾವಾಗ ಈ ಥರ ಪ್ರವಾಹ ಬರ್ತೈತಿ ಹೇಳೋಕ್ಕಾಗಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.